ನಮ್ಮ ಮಕ್ಕಳಲ್ಲಿ ಅಮೃತ ಏನು ಡಿಫ್ರೆಂಟ್ ಆಗಿದೆ?
ಉದ್ದಾಗಳು.
ಉದ್ದ ಆಗವಳೆ, ದಪ್ಪ ಅದರಲ್ಲಿ.
ಮುಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ.
ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಳು ನನ್ನ ಚಿಕ್ಕ ಮಗಳು ಋಷಿಕಾ. ಇವಳು ಮಲಗಿಲ್ಲ, ಅದಕ್ಕೋಸ್ಕರ ಅವಳು ಮಲಗಿದ್ದಾಳೆ, ಇವಳು ಎದ್ದಿದ್ದಾಳೆ. ಮತ್ತು ವೀಡಿಯೋ ಲೇಟ್ ಆಗಿಬಿಡುತ್ತೆ ಅಂತಂದೇಳಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದೆ ನಾನು. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಹಳೆ ಮನೇಲಿ ಇದ್ವಲ್ವ, ಪಕ್ಕದ ಮನೆ ಶುಭ ಮತ್ತು ಅಮ್ಮು ಈತ ಎಲ್ಲರೂ ಬಂದಿದ್ದರು. ಮಕ್ಕಳನ್ನ ಯಾವ ಥರ ಎಲ್ಲ ಆಟ ಆಡಿಸಿದ್ರು, ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ಮಕ್ಕಳನ್ನ ಯಾವ ಥರ ಆಟ ಆಡಿಸಿದ್ರು. ಮತ್ತು ಅಮೃತ ಮತ್ತೆ ಒಂದು ಹಾಡು ಹಾಡಿದ್ದಾಳೆ, ಅದು ಎರಡು ಹಾಡು ಹಾಡಿದ್ಲು. ಅದಕ್ಕೆ ಅದನ್ನ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಬಂದರು ಅವರು. ಯಾಕಂದರೆ ಪಾಪ ಸ್ಕೂಲ್ಗೆಲ್ಲ ಹೋಗ್ತಾರಲ್ವ, ಹೋಮ್ವರ್ಕು ಅದು ಇದು ಓದೋದು ಅದೆಲ್ಲ ಇದು, ಇನ್ನೇನು ಎಕ್ಸಾಮ್ ಹತ್ರ ಬಂತಲ್ವ, ಸೊ ಅದಕ್ಕೋಸ್ಕರ ಬರೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ. ಏನೋ ನಾನು ನಿನ್ನೆ ವಿಡಿಯೋ ಹಾಕಿದ್ನಲ್ವ, ಇವಳು ಅಂಬೆಗಾಲಿಲಿ ಹೋಗೋದು ಮತ್ತು ಕೂತ್ಕೊಂಡಿರೋದು ಅದೆಲ್ಲ ಹಾಕಿದ್ನಲ್ವ, ಅದೆಲ್ಲ ನೋಡಿ ಮಕ್ಕಳು ನೋಡ್ಬೇಕಂತ ಅನಿಸಿ ಬಂದಿದ್ದರು. ಅದಕ್ಕೆ ನಾನು ತುಂಬ ದಿನ ಬಂದು ಆದಮೇಲೆ ಬಂದಿದ್ದಾರೆ ಅಂತಂದೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ಬಂದು ಹೋದ್ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವಳು ಆಮೇಲೆ ಅವ್ರು ಹೋಗಿ ಒಂದು ಎರಡು ನಿಮಿಷಕ್ಕೆ ಗಾಯ ಮಾಡ್ಕೊಂಬಿಟ್ಟಿದ್ದಾಳೆ. ಇದು ನೋಡಿ, ಇಲ್ಲಿ ಕಿವಿ ಇದೆ ಅಲ್ವಾ, ಇದು ತೋರಿಸ್ತೀನಿ ನಿಮಗೆ. ಫುಲ್ ಜೂಮ್ ಹಾಕಿ ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ಯಾವ ಥರ ಗಾಯ ಮಾಡ್ಕೊಂಡ್ಲು ಹೆಂಗೆ ಅಂತಂದೇಳಿ. ಮಕ್ಕಳು ಬೆಳೀತಾ ಬೆಳೀತಾ ಬರೀ ಬೀಳೋದು ಎದ್ದೇಳೋದ್ರಲ್ಲೇ ಇರ್ತಾರೆ, ಗಾಯ ಮಾಡ್ಕೊಳ್ಳೋದ್ರಲ್ಲೇ ಇರ್ತಾರೆ. ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ, ಗೊತ್ತಾಯ್ತಾ? ಇವಳು ಇವಳೇನಂದರೆ ಕ್ಯಾಮ್ರಾ ಈ ಕಡೆಗಿದೆ, ಇವಳು ಕ್ಯಾಮ್ರಾ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದಕ್ಕೆ ಆ ಸೈಡ್ಗೆಲ್ಲ ನೋಡ್ತಾ ಇದ್ದಾಳೆ. ಮತ್ತು ಮಳ್ಗಣ್ಣು ಹಂಗೆ ಹಿಂಗೆ ಅಂತ ಅನ್ಕೊಬೇಡಿ, ಕ್ಯಾಮ್ರಾ ಇರೋದು ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಈ ಸೈಡ್ ಕ್ಯಾಮ್ರಾ ಇರೋದು. ಅದಕ್ಕೆ ನಾನು ಕ್ಯಾಮ್ರಾ ಕಡೆಗೆ ನೋಡ್ತಾ ಇದ್ದೀನಿ, ಅವಳು ಎಲ್ಲೆಲ್ಲೋ ನೋಡ್ತಾ ಇದ್ದಾಳೆ. ಋಷಿ ಆಯ್ ಮಾಡು ಮಗಳೇ. ಇವಳು ಬರೇ ತಾತ ಅಮ್ಮೆ ಬೇ ಇದು ಬಿಟ್ಟರೆ ಸುಮ್ಮನೆ ಏನೇನೋ ಮಾತಾಡ್ತಾ, ಈಗ ಈ ಥರ ಮಾತಾಡ್ತಾ ಇವಾಗ ಕಿರ್ಚಿದ್ಲಲ್ಲ ಆ ಥರ. ಅವರು ಬಂದಿರೋದು ಹಾಡಾಡಿದ್ದು ಅದೆಲ್ಲ ತೋರಿಸ್ತೀನಿ, ನೀವು ನೋಡ್ಬೋದು. ಇದು ನನಗೆ ಕಂಟಿನ್ಯೂ ಆಗಿ ಮಾಡ್ತೀನಿ ವಿಡಿಯೋ. ಓಕೆ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅದಕ್ಕೆ ನಾನು ನಾಳೆ ಅಥವಾ ನಾಡಿದ್ದು ಆ ಕಮೆಂಟಿಗೆ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಬೇಜಾರಾಗಬೇಡಿ, ಒಂದೆರಡು ದಿನ ಸ್ವಲ್ಪ ಹಂಗೆ ಲೇಟ್ ಆಗುತ್ತೆ. ಓಕೆ, ಏನು ಅನ್ಕೋಬೇಡಿ, ಮಾಡ್ತೀನಿ. ಇಲ್ಲಿ ಇದ್ದೀವಲ್ವಾ, ಆವಾಗ ಆಡಾಡೋಕ್ಕೆಲ್ಲ ಬರ್ತಾ ಇದ್ದಲ್ಲ ಮಕ್ಕಳನ್ನೇ ನೋಡೋದು ಮಾತಾಡ್ಸೋಕೆ ಬರ್ತಾ ಇದ್ರಲ್ವ, ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಶುಭ ಮತ್ತು ಅಮೃತ ಈತ ಬಂದಿದ್ದಾರೆ. ಅವಳು ನೋಡಿ ಕೂತ್ಕೊಂಡು ಹೆಂಗೆ ಮಾತಾಡಿಸ್ತಾ ಇದ್ದಾಳೆ. ಅವಳು ಇಹಿ ಅಂತಂದೇಳಿ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ ಖುಷಿಯಾಗಿ.
ಅಮ್ಮು ಅವತ್ತು ಯಾವ್ದು ಹಾಡಾಡ್ದಲ್ಲ? ರಾಮ ರಾಮ ಅಲ್ವಾ? ಹ್ಞೂ, ಅವಳೇ ಹಾಡಾಡಿದ್ದು, ವಿಡಿಯೋ ಹಾಕಿದ್ನಲ್ವಾ ಅವಳೇ. ತುಂಬ ದೂರ ಆಗೋಯ್ತು ಇವಾಗ. ಪಾಪ ಸ್ಕೂಲಿಗೆ ಬೇರೆ ಹೋಗ್ತಾರಲ್ವಾ, ಬರೋಕ್ಕೆ ಲೇಟ್ ಆಗುತ್ತೆ. ಈ ಸಾಯಂಕಾಲ ಟೈಮ್ ಸ ಹೋಮ್ವರ್ಕ್ ಏನಾದರೂ ಇಲ್ಲ ಅಂದರೆ ಮಕ್ಕಳನ್ನ ಮಾತಾಡ್ಸೋಕೆ ಬರ್ತಾರೆ. ನೋಡಿ ಅವಳು ನೋಡಿ ಹೆಂಗೆ ಮಾತಾಡಿಸ್ತಾ ಇದ್ದಾಳೆ, ಕಿರಿಸ್ತಾ ಇದ್ದಾಳೆ.
ನೋಡಿ ನಿನ್ ತಂಗಿ.
ತುಂಬ ಖುಷಿ ಆಗ್ಬಿಟ್ಟೈತೆ ಅವ್ರಿಗೆ. ಶುಭು ಹಾಯ್ ಮಾಡೆ ಇತ್ತು ನೀನು
ಹಾಯ್. ಅಲ್ಲಿ ಹಾಯ್ ಮಾಡು.
ಆಯ್ ಮಾಡಿ.
ಸೈಲೆಂಟ್ ಅವಳು ಇತ್ತು, ಮಾತಾಡಲ್ಲ ಯಾರ ಜೊತೆ.
ಅಲ್ಲಿ
ಅಲ್ಲಿದ್ದಾಗೂ ಮಾತಾಡ್ತಾ ಇರಲಿಲ್ಲ. ಅಮ್ಮ ಹಾಯ್ ಮಾಡಿದ್ಲು ನೋಡಿ ನಿಮಗೆ.
ಆಯ್ ಮಾಡಿ.
ಹ್ಞೂ, ಅಲ್ಲೆಲ್ಲ ಇದ್ದಾಗ ನನಗೆ ತುಂಬ ಎಲ್ಪ್ ಆಗ್ತಾಯಿತ್ತು.
ಆಯ್.
ಮಕ್ಕಳನ್ನೆಲ್ಲ ಈ ಥರ ನೋಡ್ಕೊತಾ ಇದ್ರು, ನನ್ನ ಕೆಲಸ ಮಾಡೋಕೆ ಆರಾಮಾಗ್ತಾಯಿತ್ತು. ಈ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಇವಾಗ ರೂಪಕ್ಕ ಬಂದರೆ ಮಾತ್ರ ಮಕ್ಕಳು ನೋಡ್ಕೊತಾರೆ, ನಾನು ಕೆಲಸ ಮಾಡ್ಬೋದು.
ಅಲ್ಲಿ ಅಲ್ಲಿ
ಇಲ್ಲ ಅಂದರೆ ನಾನೇ ನೋಡಿಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ದೂರ ಆಯ್ತಲ್ವ ಮನೆ, ಸೊ ಹಂಗಾಗಿ ತುಂಬ ಖುಷಿ ಆಯ್ತು ಇವ್ರು ಬಂದಿದ್ದನ್ನು ನೋಡಿ. ಅವರೂ ತುಂಬ ಖುಷಿ ಆಗ್ಬಿಟ್ಟೈತೆ ಮಕ್ಕಳಿಗೆ. ನಾನು ವೀಡಿಯೋ ಹಾಕೋದು ಅಲ್ಲಿಂದನೇ ಫೋನಲ್ಲಿ ನೋಡ್ತಾರಂತೆ ಇವರು. ಅವ್ರಿಗೆ ತುಂಬ ಖುಷಿಯಾಗಿ ನಿನ್ನೆ ಹಾಕಿದ ವೀಡಿಯೋ ನೋಡಿ ಬಂದಿದ್ದಾರೆ. ನಮ್ಮ ಮಕ್ಕಳಲ್ಲಿ ಅಮೃತ ಏನು ಡಿಫ್ರೆಂಟ್ ಆಗಿದೆ?
ಉದ್ದಾಗಳು.
ಉದ್ದ ಆಗವಳೆ, ದಪ್ಪ ಅದರಲ್ಲಿ
ಹ್ಮ್ ದಪ್ಪ ಆಗಿದ್ಲು, ಈಗ ಸಣ್ಣಕ್ಕಾಗ.
ಸಣ್ಣಕ್ಕಾಗ್ಯವಳಲ್ಲ. ಹ್ಞೂ, ಉದ್ದಕ್ಕಾಗಿದ್ದಾಳೆ ಅವಳು. ಶುಭ
ಅವಳು ಸೇಮ್.
ಸೇಮ್ ಅಲ್ಲ, ಹಂಗೆ ಇದ್ದಾಳೆ. ಉದ್ದ ಆಗಿದ್ದಾಳೆ ಕಣೆ ಅವಳು.
ಅವ್ವ,
ಹಾ,
ಅವಳಿಗೆ ಶರ್ಟ್ ಎಲ್ಲ ಆಗ್ತಾ ಇಲ್ಲ ಹಳೆಯದು ಮೊದಲದು, ಅದಕ್ಕೆ ಇವಾಗ ನೋಡಿ ಟೀ ಶರ್ಟ್ ತಂದಿದ್ದಾರೆ ನಮ್ಮ ಯಜಮಾನ್ರು.
ಒಂದ್ ಸ್ವಲ್ಪ ಉದ್ದ ಆಗಳ್ಳಳು.
ಹ್ಞೂ
ಅಮ್ಮ,
ಅಲ್ಲಿ
ಋತಿಕಾ, ನನ್ ಕೂದಲು ಋತಿಕಾ.
ನೋಡಿ ಉದ್ದ ಆಗ್ಬಿಟ್ಲು.
ಇಡ್ಕ, ಮಮ್ಮನ ಇಡ್ಕ.
ಅವಳೇ ನಿಂದಿರ್ತಾಳೆ ಕಣೆ ಇವಾಗ, ಸೋಫಾ ಸೆಟ್ ಎಲ್ಲ ಹಿಡ್ಕೊಂಡು ನಿಂದಿರ್ತಾಳೆ.
ಹ್ಞೂ, ಅದೇ ಅವತ್ತು ನಿಂತ್ಕೊಂಡಿದ್ಲು
ಹ್ಞೂ, ವಾಷಿಂಗ್ ಮಿಷನು ಏನೇನು ಐಟ್ ಇದೆ ಅದೆಲ್ಲ ನಿಂದಿರ್ತಾಳೆ ಹಿಡ್ಕೊಂಡು.
ನೋಡಿ ಲೀತಾ.
ಇಲ್ಲಿ.
ಅಂದ್ರೆ ಅವಳಿಗೆ ಹಿಡ್ಕೊ ನಿಂತ್ಕೊಂಡ್ಮೇಲೆ ಕೂತ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ ಪಾಪ.
ಹಾ, ಅದೇ.
ಈ ಥರ ಆಟ ಆಡ್ಸೋರು ಇರ್ಬೇಕು ಇವರಿಗೆ, ಅಂಕರ ಇನ್ನೂ ಖುಷಿ ಖುಷಿಯಾಗಿರ್ತಾರೆ.
ಆ ನಿಂಕ ನಿಂಕ.
ಇಲ್ಲಿ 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 ಅಕ್ಕ.
ಹಾಂ, ನಿಂತ್ಕೊಂಡ್ಲು ನೋಡು ಅಮ್ಮು.
ಹ್ಮ್, ನೋಡ್ ಶಿವ ನೋಡ್ದ?
ಹ್ಮ್, ನೋಡ್ದೆ ಅಮ್ಮ, ನನ್ ಕೂದಲು ಋತಿಕಾ.
ಅವಳಿಗೆಲ್ಲ ಗಿಚ್ಚಿಕ್ತಾ ಇದ್ದಾಳೆ ಅವಳು. ಕೂದಲೆಲ್ಲ ಎಳಿತಾಳೆ ಕಣೆ, ಹುಷಾರು. ಋತು ಓಯ್, ಕೂದಲೆಲ್ಲ ಎಳಿಬಾರ್ದಮ್ಮ, ಅಕ್ಕ ಅಲ್ಲ.
ಅಲ್ಲಿ.
ಇನ್ನೊಂದ್ಸರಿ ಬರ್ಬೇಕಾ ಬೇಡ ಮನೆಗೆ? ಬರ್ಬೇಕು ತಾನೇ? ನೋಡು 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 ಎಷ್ಟು ಕಿರಿಸ್ತಾಳೆ ನೋಡಿ ಅವಳು.
ಇಲ್ಲ ಇಲ್ಲ. ಇಕ್ಕು.
ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊತಾಳೆ ಅಮ್ಮು, ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊತಾಳೆ.
ಐ, ಯಾಕೆ ಹೇಳ್ತಾ ಇರೋದು?
ನನಗೂ ಅಷ್ಟೊಂದು ನೋಡ್ಕೊಳಕ್ಕೆ ಬರಲ್ಲ, ಆ ಥರ ನೋಡ್ಕೊತಾಳೆ ಅಮೃತ.
ಏ, ಯಾಕೆ ಹೇಳ್ತಾ ಇರೋದು? ಯಾಕೆ?
ಯಾಕೆ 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 ಅಳ್ತಾ ಇದೆ?
ಎಷ್ಟೊಂದು ಆಟ ಸಾಮಾನಿದೆ ನೋಡಿ, ಎಲ್ಲ ಗಿಲ್ಕಿ ಎಷ್ಟೊಂದು ಮುರಿದಾಕಿದೆ.
ನೀನ್ ಅಳ್ತೀಯಾ?
ಅವ್ರು ಮುರಿದಾಕಿಂತ ನಾನೇ ಜಾಸ್ತಿ ಮುರಿದಾಕ್ಬಿಟ್ಟಿದ್ದೀನಿ, ಗೊತ್ತಿಲ್ಲದೆ ತುಳಿದು ತುಳಿದು ಮುರಿದಾಕ್ಬಿಟ್ಟಿದ್ದೀನಿ.
ಅಮ್ಮ
ಅಮ್ಮು ಒಂದೆರಡು ಲೈನ್ ಹಾಡಾಡೆ, ಯಾವಾಗಲೂ ಆಡ್ತೀಯಲ್ಲ ಅದು.
ಮಾದೇವ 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 ಮಾದೇವ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನೀವೇ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನೀವೇ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ.
ಪತ್ರೆ ತುಳಸಿ ದಳವ ಬಂದು.
ತಪಾಳೆ ಬೆಳಗಿಯೂನಿ ತುಪ್ಪವ ಕಾಯಿಸಿಯೂನಿ, ಕಿತ್ತಾಳೆ ಅಣ್ಣ ತಂದಿಯೂನಿ, ಮಾದೇವ ನೀವೇ ಕಿತ್ತಾಳೆ ಅಣ್ಣ ತಂದಿಯೂನಿ, ಮಾದಪ್ಪ ಕಿತ್ತಾಳೆ ಬರುವ ಪರಸೆಗೆ, ಮಾದೇವ ನೀವೇ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ.
ಹ್ಞೂ ಎಷ್ಟು ಚೆನ್ನಾಗಿ ಹಾಡು ಆಡಿದ್ಲು ನೋಡಿ ಅಲ್ವಾ. ಹಂಗೆ ಅಲ್ಲಿದ್ದಾಗೂ ಅಷ್ಟೇ ಯಾವಾಗಲೂ ಬಂದು ಹಾಡಾಡಿ ಮಗುನೆಲ್ಲ ಮಲಗಿಸ್ತಾ ಇದ್ಲು ಜೋಳಿಗೆಲೆಲ್ಲ. ಇವಾಗ ದೂರ ಆದ್ವಿ ಅಲ್ವಾ, ಅದಕ್ಕೆ ಬರೋದು ಕಷ್ಟ. ಶುಭ ಓದ್ಲು, ಹೋಮ್ವರ್ಕ್ ಇದೆ ಅಂತ ಅವಳು ಓದ್ಲು. ಇನ್ನು ಅಮೃತ ಆಟ ಆಡಿಸ್ತಾ ಇದ್ದಾಳೆ.
ಶಿವಪ್ಪ ಬಾರಪ್ಪ ಋತಿಕನ್ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ಋತಿಕನ್ ಜೊತೆ ಆಡಪ್ಪ, ಆಟಿಕೆಗಳ ಬೇಡಪ್ಪ ನೀನು ಮಾತ್ರ ಸಾಕಪ್ಪ, ಶಿವಪ್ಪ ಬಾರಪ್ಪ ಋತಿಕನ್ ಜೊತೆ ಆಡಪ್ಪ.
ಬಾಯ್ ಅಮೃತ,
ಬಾಯ್.
ಬಾಯ್.
ಬಾಯ್ ಶುಭ. ಮತ್ತೆ ಯಾವಾಗ ಬರ್ತೀರಾ?
ನಾವು ನಾಳೆ.
ನಾಳೆ. ಹ್ಞೂ ಸರಿ ಬನ್ನಿ.
ಹಾ, ನಾಳೆ.
ಹ್ಞೂ
ಬಾಯ್.
ಋಷಿಕ ನೋಡಿ ಯಾವ ಥರ ನೋವು ಮಾಡ್ಕೊಂಡಿದ್ದಾಳೆ ಅಂತಂದೇಳಿ. ಋಷಿ ಇಲ್ಲಿ ತೋರಿಸು. ಹಬ್ಬು ಎಲ್ಲಮ್ಮ ಆಗಿರೋದು ತೋರಿಸ್ತಾನೆ ಇಲ್ಲ ನೋಡಿ, ತೋರಿಸ್ತೀನಿ ಈಗ ನೋಡಿ. ಅದು ಯಾವ ಥರ ಉದ್ದಕ್ಕಾಗ್ಬಿಟ್ಟಿದೆ ಅಂತಂದೇಳಿ ಅದು ಹೆಂಗಾಯ್ತು ಅಂತ ಹೇಳ್ತೀನಿ ನೋಡಿ. ಪಾಪ ಬ್ಲಡ್ಡೇ ಬಂದ್ಬಿಟ್ಟೈತೆ. ಇರಕಂದ ಒಂಚೂರು ನೋಡಿ, ಬ್ಲಡ್ಡೇ ಬಂದ್ಬಿಟ್ಟೈತೆ. ಆ ಥರ ಮುಟ್ಟಕ್ಕೆ ಬಿಡ್ತಾ ಇಲ್ಲ, ತುಂಬ ಪೇನ್ ಇದೆ ಅಂತ ಅನಿಸುತ್ತೆ. ಮಕ್ಕಳು ಬೆಳೀತಾ ಬೆಳೀತಾ ಎಷ್ಟು ಕಷ್ಟ ಆಗ್ಬಿಡುತ್ತೆ ನೋಡಿ. ಇದು ಕಿವಿ ರಿಂಗ್ ಇದೆ ಅಲ್ವಾ, ಅದು ನನ್ನ ಇದಕ್ಕೆ ಸಿಗಾಕೊಂಡಿರೋದು. ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ನಾನು ಸೋಫಾದ ಮೇಲೆ ಈ ಥರ ಕೂತ್ಕೊಂಡಿದ್ದೀನಿ. ಅವಳಿಗೆ ಹಾಲು ಕೊಟ್ಕಂತ ಋತಿಕನಿಗೆ ಹಾಲು ಕೊಡ್ತಾಯಿದ್ದೆ. ಇವಳು ಏನು ಮಾಡಿದ್ಲು ಅಂದರೆ ಕೆಳಗಡೆ ಆಡ್ತಾಯಿದ್ಲು. ಆಟ ಆಡ್ಕಂತ ಬ ಬರಬೇಕಾದ್ರೆ ಅವಳು ಹಿಂಗೆ ಎದ್ದೇಳಬೇಕಾದ್ರೆ ಇಲ್ಲಿ ಆ ಓಲೆನ ಇದ್ರಾಗ ಸಿಗಾಕೊಂಬಿಡ್ತು, ಈ ಕೊಂಡಿ ಒಳಗಡೆ ಸಿಗಾಕ್ಕೊಂಡು ಅವಳು ಏನು ಮಾಡಿದ್ಲು, ಹಿಂಗೆ ಎಳೆದ್ಬಿಟ್ಲು ತಲೆನ. ಕಿವಿ ಹಿಂಗೆ ಎಳೆಯೋದು ತಡ ಅದು ಈ ಥರ ಆಗೋಯ್ತು ನೋಡಿ. ಯಾವ ಥರ ಇದಿದೆ ಅಲ್ವಾ ಇದು. ಇಲ್ಲಿ ಗಂಟಿದೆ, ಅವ್ರು ಗಂಟು ಹಾಕಿದ್ದಾರೆ, ಅದು ಅದ್ರ ಒಳಗಡೆ ತೂತಿನ ಒಳಗಡೆ ಸಿಗಾಕ್ಕೊಂಡು ಚರ್ಮನೂ ಹಿಡ್ಕೊಂಬಿಡ್ತು. ಹಾಗಾಗಿ ಅದು ಎಳೆಯೋಕೆ ಹೋದರೆ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನಿಧಾನವಾಗಿ ಹಾಲು ಕುಡ್ಸ್ಕೊಂತ ಬಿಡಿಸಿದ್ರೆ ಅದು ಬಂದುಬಿಡ್ತು. ಪಾಪ ತುಂಬ ಹೊತ್ತತ್ಲು. ಶುಭ ಮತ್ತು ಅಮ್ಮು ಅವರು ಹೋದ ಹೋಗಿ ಒಂದು ಐದು ನಿಮಿಷನೂ ಆಗಿಲ್ಲ, ಈ ಥರ ಗಾಯ ಮಾಡ್ಕೊಂಬಿಟ್ಲು ನೋಡಿ. ಮಕ್ಕಳು ಬೆಳೀತಾ ಬೆಳೀತಾ ಕಷ್ಟ ಇದು ನೋಡಿ. ಇನ್ನೂ ಸರಿ ಮಾಡಿಲ್ಲ, ಯಾಕಂದರೆ ಅದಿನ್ನೂ ಪೇನ್ ಇದೆ ಅಂತಂದೇಳಿ ಹಾಗೆ ಬಿಟ್ಟಿದ್ದೀನಿ. ಈ ಕಡೆದು ನೋಡಿ, ಈ ಕಡೆದು ಈ ಥರ ಇರಬೇಕು, ಈ ಥರ ಹಿಂಗೆ ಆಡ್ಬೇಕು ಹಿಂಗೆ. ಅದು ಹಿಂಗೆ ಉದ್ದ ಉದ್ದಕ್ಕಾಗ್ಬಿಟ್ಟಿದೆ ನೋಡಿದ್ರಿ ಅಲ್ವಾ. ಅವರೆಲ್ಲ ಇನ್ನೇನು ಪಾಪ ಓದೋದೆಲ್ಲ ಇರುತ್ತೆ, ಅದಕ್ಕೆ ಬೇಗ ಹೋಗ್ಬಿಟ್ರು. ಒಂದು ಅರ್ಧ ಗಂಟೆ ಆ ಥರ ಇದ್ದರು ಅಷ್ಟೇ. ಆಮೇಲೆ ಶುಭ ಬೇಗ ಹೋದ್ಲು, ಅವಳು ಹೋಮ್ವರ್ಕ್ ಇದೆ ಅಂತಂದೇಳಿ ಹೋದ್ಲು ಶುಭ. ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ಹಂಗೆ ಆಗಿತ್ತೇನೋ. ಆಮೇಲೆ ಅಮೃತ ನಾನು ಹೋಗ್ತೀನಿ, ನನಗೂ ಹೋಮ್ವರ್ಕ್ ಇದೆ ಅಂತ ಹೇಳಿದ್ಲು. ಫೋನ್ ಮಾಡಿದ್ಲು, ಅವಳಿಗೆ ಭಯ ಆಗುತ್ತಂತ ಅಮೃತಗೆ ಹೋಗೋಕ್ಕೆ. ಅದಕ್ಕೆ ಮತ್ತೆ ಶುಭ ಬಂದು ಕರ್ಕೊಂಡು ಹೋಗ್ಬೇಕಾದ್ರೆ ಅದು ವೀಡಿಯೋ ಮಾಡಿದೆ, ಬಾಯ್ ಅಂತ ಹೇಳೋದು. ಅಲ್ಲಿ ಇರಬೇಕಾದ್ರೆ ತುಂಬ ಎಲ್ಪ್ ಮಾಡ್ತಾಯಿದ್ರು, ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಏನಾಯ್ತ ಕಂದ? ಹ್ಞೂ ಸರಿ ಹೋಯ್ತಾ?
ನೋಡಿ, ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ, ಅದು ಅಳ್ಳಾಡಿಸ್ತಾಳೆ. ಇದು ಅವಳು ಹಿಡ್ಕೋಬೇಕಂತ ಅದಕ್ಕೆ ಅಳ್ಳಾಡಿಸ್ತಾ ಇರೋದು ಇದನ್ನ. ಎಂತ ಆಯ್ತು ಮಗನೇ? ಹ್ಞೂ ಗುಂಡಮ್ಮ ಇದು ನಮ್ಮನೆ ಲಕ್ಷ್ಮಿ, ಮಹಾಲಕ್ಷ್ಮಿ ಇಬ್ಬರು. ಅಲ್ಲಿದ್ದಾಗ ಚಿಕ್ಕ ಪಾಪುಗಳಿದ್ದಾಗ ಅವರು ಸ್ವಲ್ಪ ನೋಡಿಕೊಂಡ್ರೆ ನಾನು ಕೆಲಸ ಮಾಡೋಕ್ಕೆ ತುಂಬ ಅನುಕೂಲ ಆಗ್ತಾಯಿತ್ತು. ಇವಾಗ ಇಲ್ಲಿ ಬಂದಮೇಲೆ ರೂಪಕ್ಕ ಅವರು ಪರಿಚಯ ಆಗಿದ್ರಿಂದ ಅವ್ರು ಸ್ವಲ್ಪ ನೋಡ್ಕೊತಾರೆ. ಆವಾಗ ನಾನು ಕೆಲಸ ಎಲ್ಲ ಮುಗಿಸ್ಕೊತೀನಿ. ಯಜಮಾನ್ರು ಏನಂದರೆ ಬೆಳಗ್ಗೆ ಹೋದವರು ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಥರ ಹೋದರೆ ಮತ್ತು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮತ್ತು ರಾತ್ರಿ ಎಂಟೂವರೆಗೆ ಆ ಥರ ಬರೋದವರು. ಇವಾಗ ಎರಡು ಮಕ್ಕಳು ನೋಡ್ಕೊಂಡು ನಾನೇ ಕೆಲಸ ಮಾಡಬೇಕಲ್ವ, ಅದಕ್ಕೋಸ್ಕರ ಯಾವಾಗ ಗ್ಯಾಪ್ ಸಿಗುತ್ತೆ ಆ ಟೈಮಲ್ಲೇ ನಾನು ವೀಡಿಯೋ ಮಾಡ್ತೀನಿ. ಇವಳು ಸ್ವಲ್ಪ ಸೈಲೆಂಟಾಗಿರ್ತಾಳೆ, ವೀಡಿಯೋ ಮಾಡೋಕ್ಕಾದರೆ ಬಿಡ್ತಾಳೆ, ಜಾಸ್ತಿ ಕಿರ್ಚಲ್ಲ. ಅವಳು ಋತಿಕಾ ಆದರೆ ಕಣ್ಣಲ್ಲಿ ಒಂದು ಹನಿ ನೀರಿರಲ್ಲ, ಸುಮ್ಮನೆ ಕಿರಿಸ್ತಾ ಇರ್ತಾಳೆ ಅಂತಂದೇಳಿ ಕಿರಿಸ್ತಾ ಇರ್ತಾಳೆ. ಈ ಥರ ಕಿರಿಸ್ತಾನೇ ಇರ್ತಾಳೆ. ಅವಳ ದನಿ ಸಣ್ಣದು, ನಾನು ಸ್ವಲ್ಪ ದೊಡ್ಡದಾಯಿತು, ಅವಳು ಚಂದ ಕಿರಿಸ್ತಾಳೆ. ಅಂದರೆ ನೋಡೋದೆಲ್ಲ ಎಂತ ಕಳಿಸ್ತೀಯ ಮಕ್ಕಳನ್ನ ಅಂತ ಕೇ ಹೇಳ್ತಾರೆ. ಅವಳು ಸುಮ್ಮನೆ ಕಿರಿಸ್ತಾನೇ ಇರ್ತಾಳೆ. ಅವಳಿಗೇನಂದರೆ ಇಲ್ಲಿ ಬಂದಾಗಿಂದ ಸ್ವಲ್ಪ ಹೊರಗಡೆ ಸುತ್ತೋದು ಸ್ವಲ್ಪ ಜಾಸ್ತಿ ಆಗೋಯಿತು. ಏನಮ್ಮ ನೀನು ಹಿಡ್ಕೋಬೇಕಾ? ಸರಿ ಹಿಡ್ಕೊ, ಹ್ಞೂ ಇಂದ ಹಿಡ್ಕೊ, ಹ್ಞೂ ಸರಿನಾ. ನೆಕ್ಸ್ಟ್ ಇವಳೇ ಯೂಟ್ಯೂಬರ್ ಆಗ್ಬಿಡ್ತಾಳೆ ಅನಿಸ್ತತೆ ನೋಡಿ, ಹಿಡ್ಕೊತಾಳಂತೆ, ಅದಕ್ಕೆ ಅದನ್ನ ಹಿಡ್ಕೊಂಡು ಮಾತಾಡ್ಬೇಕಂತೆ ಅವಳು. ಈ ಥರ ಆಗ್ತಾಯಿತ್ತು. ಸೊ ಹಂಗಾಗಿ ಆ ಮಕ್ಕಳು ಬಂದು ಹೋಗಿದ್ರಿಂದ ಮನಸ್ಸಿಗೇನೋ ಒಂಥರ ಒಂದು ಸ್ವಲ್ಪ ನೆಮ್ಮದಿ. ಆ ಥರ ಮನೆಗೆ ಯಾರಾದರೂ ಬಂದರೆ ಮಕ್ಕಳು ಆ ಥರ. ಈಗ ಮಕ್ಕಳು ಮಕ್ಕಳು ಅಂದರೆ ತುಂಬ ಹೊಂದಾಣಿಕೆ ಇದಾಗ್ಬಿಡುತ್ತೆ ಆಟ ಆಡೋಕ್ಕೆ. ಅದಕ್ಕೆಲ್ಲ ಇವಳು ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ ನನಗೆ. ಓಕೆ, thanks for watching, ಧನ್ಯವಾದಗಳು. ಕಮೆಂಟ್ ಮಾಡಿದ್ದಾರೆ, ಅದಕ್ಕೆ ನಾನು ವೀಡಿಯೋ ಮಾಡ್ತೀನಿ ಆದಷ್ಟು. ಅಲ್ಲಿವರೆಗೂ ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಮಾಡೋದು, bye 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 bye. ಅವಳು ಪಾಪ ಅಮೃತ ಹೇಳ್ತಾ ಇದ್ಲು, ಆ ಮನೇಲಿದ್ದಾಗ ಒಂದು ಸ್ವಲ್ಪ ಋಷಿಕ ದಪ್ಪ ಇದ್ಲು, ಇಲ್ಲಿ ಬಂದಮೇಲೆ ಸಣ್ಣ ಆಗಿದ್ದಾಳೆ, ಉದ್ದ ಆಗಿದ್ದಾಳೆ ಅಂತಂದೇಳಿ ಹೇಳಿದ್ಲು. ಇವಳಿಗೆ ನಿದ್ದೆ ಬರುತ್ತೆ ಅನಿಸುತ್ತೆ, ಅದಕ್ಕೆ ಅಳ್ತಾ ಇದ್ದಾಳೆ. ಸರಿ, ಬಾಯ್.